ಕೃಷಿ ಅಧಿಕಾರಿ ಮತ್ತು agriculture officer assistant agriculture officer notification so last year two thousand twenty ಫೋರಲ್ಲೇ ಪ್ರಸ್ತಾವನೆ ಕೊಟ್ಟರು ಸೊ ಫಸ್ಟ್ ನಾನು ಮಿನಿಸ್ಟ್ರಿಗೆ ಒಂದು ಕಂಗ್ರ್ಯಾಚುಲೇಷನ್ಸನ್ನು ಹೇಳ್ಕೊಡ್ತೀನಿ ಯಾಕಂದರೆ ಅವರು ಮೊದಲು ಪ್ರಸ್ತಾವನೆ ಇದ್ದಿದ್ದು ಮುನ್ನೂರ ಎಂಬತ್ತು ಪೋಸ್ಟ್ ಅಷ್ಟೇ ಇವಾಗ ಅದನ್ನು ಮುನ್ನೂರು ಪೋಸ್ಟ್ ಮಾಡಿದ್ದಾರೆ ಸೊ ಅದೊಂದು ನಿಮ್ಗೆ ಕ್ರೆಡಿಟ್ ಕೊಡ್ತೀವಿ ಸರ್ ಬಟ್ ಇನ್ನು ಏನು ವಿಷಯ ಏನಂದರೆ ಇವಾಗ K P S C issues ನೋಡಿದ್ರೆ ನೀವು ಮೊನ್ನೆ A double E exams Department of Rural Drinking Water Supply and ಸ್ಯಾನಿಟೇಷನಲ್ಲಿ O M R tampering ಆಗಿದೆ ಹತ್ತು ಜನಕ್ಕೆ ಸ್ಟೂಡೆಂಟ್ಸ್ದು ಹಂಗೆ ಕೇಸ್ ಹೋಲ್ಡಲ್ಲಿದೆ ಇನ್ನು ಸಪೋಸ್ ಇನ್ನು ಸಿ ಟಿ ಐಯಲ್ಲಿ ನೀವು ನ್ಯೂಸ್ ಮೀಡಿಯಲ್ಲೇ ನೋಡಿದ್ದೀರಾ ಪೇಪರ್ ಎಕ್ಸಾಮಿನೇಷನ್ ಮುಂಚೆ ಹೋದಾಗ ಸೀಲ್ ಓಪನ್ ಆಗಿರೋವು ಇನ್ನು ಮಧ್ಯವರ್ತಿಗಳದ್ದು ದಂಧೆ ಜಾಸ್ತಿ ಅಂತ ಏ, ನೀವೆಲ್ಲ ನ್ಯೂಸ್ಗಳಲ್ಲೆಲ್ಲ ನೋಡ್ತಿರ್ತೀರ ಇಷ್ಟು ಪೋಸ್ಟ್ಗೆ ಇಷ್ಟು ಆಫರ್ ಕೊಡ್ತೀವಿ ಇಷ್ಟು ಪೋಸ್ಟ್ ಇಷ್ಟು ಅವರು ಇವನ್ ಮೊನ್ನೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ಮೊನ್ನೆ ಹೇಳಿದ್ದಾರೆ ನ್ಯೂಸ್ ಆರ್ಟಿಕಲಲ್ಲಿ ಕೆ ಪಿ ಎಸ್ ಸಿ ಅನ್ನೋದು ಒಂದು ಹಬ್ ಆಫ್ ಕರಪ್ಷನ್ ಆಗಿದೆ ಸೊ ಅದನ್ನು ಜಾಸ್ತಿ ನಾವು ಆ, ಇನ್ನೂ ರಿಫಾರ್ಮ್ಸ್ ಎಲ್ಲ ಮಾಡಬೇಕಂತ ಸೊ ಇನ್ನು other side of the story ಬಂದರೆ K E A it's one of the most speediest recruiting body throughout India ಅಂತ ನಾನೇ ಕಳಿಸ್ತೀವಿ ಯಾಕಂತ ಹೇಳಿದ್ರೆ ನಾವು ಅದರಲ್ಲಿ ಎಕ್ಸಾಮ್ಸ್ ಬರ್ದಿದ್ದೀವಿ ಬಿ ಎಸ್ ಸಿಯಿಂದ ಬರ್ದಿದ್ದೀವಿ ವಿ ಎ ಒ ಬಂದಿದ್ದೀವಿ ಕೆ ಇ ಎ ನಿಗಮ ಮಂಡಳಿ ಸಿಕ್ಸ್ ಸೆವೆಂಟಿ ಬರ್ದಿದ್ದೀವಿ ಹತ್ತು ದಿನಕ್ಕೆ ಹತ್ತು ದಿನಕ್ಕೆ ರಿಸಲ್ಟ್ ಬಿಡ್ತಾರೆ ಹತ್ತು ದಿವಸ ಆದಮೇಲೆ ನೀವು ಎಲ್ಲರದ್ದು ಸ್ಕೋರ್ ಲಿಸ್ಟ್ ಬಿಡ್ತಾರೆ very informative body fifth option ಇವಾಗ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅವ್ರು ಎಕ್ಸಾಮ್ ಬರ್ದಿದ ತಕ್ಷಣನೇ ಸಂಜೆನೇ ಅವರು ಎಲ್ಲರದ್ದು ಓ ಎಮ್ ಆರ್ ಕಾಪಿನ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾರೆ ಅದು ಡಿಸ್ಟಿಕ್ ವೈಸ್ ಎಲ್ಲರೂ ಚೆಕ್ ಮಾಡ್ಕೋಬೋದು ಸೊ ಈ ಥರ ರಿಫಾರ್ಮ್ಸ್ ಮಾಡಿರೋದನ್ನು ಸ್ಟೂಡೆಂಟ್ ಫ್ರೆಂಡ್ಲಿ ಆಗಿ ಟ್ರಾನ್ಸ್ಪರೆಂಟ್ ಎಫಿಷಿಯಂಟ್ ಸಿಸ್ಟಮು ರಿಕ್ರೂಟ್ಮೆಂಟ್ ಪಾಲಿಸಿನ ಅಪ್ಹೋಲ್ಡ್ ಮಾಡೋ ಪ್ರಿನ್ಸಿಪಲ್ ಕೆ ಇ ಎ ಎತ್ಕೊಂಡಿದೆ ಬಟ್ ಇವು ಯಾವ ಕೆ ಪಿ ಎಸ್ ಸಿ ಇನ್ನೂ ಮಾಡಿಲ್ಲ ಅದು ಯಾಕೆ ಮಾಡಿಲ್ಲ ಅಂತ ಯಾರಿಗೂ ಗೊತ್ತಿಲ್ಲ ಬಟ್ ಯಾರು ಪ್ರಶ್ನೆ ಮಾಡ್ತಿಲ್ವ ಅಂತಲೂ ಗೊತ್ತಿಲ್ಲ ಗೌರ್ಮೆಂಟ್ ಇದಕ್ಕೆ ಯಾವ ಥರ ಇದೆ ಅಂತ ಕೂಡ ಗೊತ್ತಿಲ್ಲ ದಯವಿಟ್ಟು ನಾನು ಮಿನಿಸ್ಟ್ರು ಮತ್ತು ಸಿ ಎಮ್ ಚೀಫ್ ಮಿನಿಸ್ಟರ್ ಹತ್ರ ಏನು ನಾನು ಕಳ್ಕಳಿ ಮನವಿ ಅಂತ ಮಾಡ್ಕೊತಿದ್ದೀವಿ ಸೊ ಯಾವತ್ತೇ ಆಗಲಿ ಯಾವುದೇ ಪಾಲಿಸಿ ಆಗಲಿ it should be towards for the benefit of the maximum for the benefit of the poor students it should be the efficient and transparent recruitment ಎಲ್ಲಿ ಯಾವ್ದು ಏನೇನು ಮಾಡಿದ್ರು ಎಲ್ಲ ಅಕೌಂಟಬಲ್ ಇರಬೇಕು ಸೊ ಅದಕ್ಕೋಸ್ಕರ ನಾವೇನು ಮನವಿ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಇದನ್ನು ಕೆ ಪಿ ಎಸ್ ಸಿಯಿಂದ ಕೆ ಇ ಎ ಕೊಡಿ ಇದರಿಂದ ನಾನ್ನೂರು ಜನ ಸ್ಟೂಡೆಂಟ್ಸ್ದಲ್ಲ ನಾನ್ನೂರ ಎಂಬತ್ನಾಲ್ಕು ಜನ ಫ್ಯಾಮ್ಲೀಸ್ ಕೂಡ ಆ, ಒಳ್ಳೆ ಭಾಗ ಆಗುತ್ತೆ ಸೊ ಇದು ನಿಮಗೆಲ್ಲ ಗೊತ್ತು ಇದನ್ನು ಏನಾದರೂ ಮಾಡಿಕೊಟ್ರೆ ಸ್ಟೂಡೆಂಟ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಸಪೋಸ್ ಇದೇನಾದರೂ ಮಾಡಲಿಲ್ಲ ಅಂದರೆ ನಮ್ಮ ಕಡೆನೂ ಜಾಸ್ತಿ ಪ್ರೆಷರ್ ಮಾಡ್ತೀವಿ ನಿಮ್ಮ ಹತ್ರ ಬರ್ತೀವಿ ಭೇಟಿ ಮಾಡ್ತೀವಿ ನಮ್ಗೆ ಅಲ್ಲೂ ಕೆಲಸ ಆಗಲಿಲ್ಲ ಅಂದರೆ ನಮ್ಮದೇ ಆದಂಥ ಪ್ರಯತ್ನ ನಮ್ಮ ಕಾಂತಕುಮಾರ್ ಸರ್ ಲಾಸ್ಟು ಧಾರವಾಡಲ್ಲಿ ನೀವೇ ನೋಡಿದ್ರಿ ಸ್ಟೂಡೆಂಟ್ ಲೆಡ್ ಪ್ರೊಟೆಸ್ಟನ್ನು ಯಾವ ಥರ ಮಾಡಿದ್ರು ಯಾಕಂದರೆ ನೋಟಿಫಿಕೇಷನ್ಸ್ ಇಲ್ಲ ಏಜ್ ಬಾರ್ ಆಗ್ತಿದೆ ಮತ್ತು ಎಷ್ಟು ವರ್ಷ ಅಂತೇಳಿ ಕೂತ್ಕೊಂಡಿದ್ದು ಇಲ್ಲಿ ರಿಸೋರ್ಸಸ್ ಇರಲ್ಲ ಮತ್ತು ನಮ್ಮ ಹತ್ರ ಎಫಿಷಿಯನ್ಸಿ ಇದ್ದರೂ ಕೂಡ ಅದನ್ನು ಓವರ್ ಮೀರಿ ಕೆಪಾಸಿಟಿ ಮಾಡಿ ಕುತ್ಕೊಳ್ಳೋಕೆ ಹಾರ್ಡ್ ವರ್ಕ್ ಕೂಡ ಆ ಥರ ಮಾಡೋಕ್ಕಲ್ಲ ಸೊ ಇಷ್ಟೆಲ್ಲ ಫ್ಯಾಕ್ಟರ್ಸ್ ಇರುತ್ತೆ ದಯವಿಟ್ಟು ಇದು ನಿಮ್ಮ ಯೋಚನೆ ಪ್ರಕಾರ ಅಲ್ಲ ಇಲ್ಲಿ ಬಡ ವಿದ್ಯಾರ್ಥಿಗಳು ಯಾವ ಥರ ಇದಾರೆ ಅನ್ನೋ ಪ್ರಕಾರ ಯೋಚನೆ ಮಾಡಿ ಇದಕ್ಕೊಂದು ಒಳ್ಳೆ ರಿಫಾರ್ಮ್ಸ್ ತನ್ನಿ ಅಂತೇಳಿ ಒಂದು ಮನವಿ ಮಾಡ್ಕೊತೀನಿ thank you.